ಯುವ ರೈತನೊಬ್ಬ ತಾನಾಯಿತು ವ್ಯವಸಾಯ ಆಯಿತು ಎಂದು ಕೃಷಿಯಲ್ಲಿ ತೊಡಗಿಕೊಂಡಿದ್ದ. ಸಾಲ ಸೋಲ ಮಾಡಿ ದ್ರಾಕ್ಷಿ ತೋಟವನ್ನ ಹಾಕಿ ಬಂಗಾರದ ಬೆಲೆಗೆ ಕಾಯ್ತಾ ಇದ್ದ. ಆದರೆ ಯಾರ ಕಣ್ಣು ಬಿತ್ತೋ ಏನೋ, ಇದ್ದಂತಹ ದ್ರಾಕ್ಷಿ ತೋಟಕ್ಕೆ ಮಾಟ ಮಂತ್ರ ಮಾಡಿ ಯುವ ರೈತನ ಬದುಕು ಬೀದಿಗೆ ಬರುವಂತಾಗಿದೆ. ಇಷ್ಟಕ್ಕೂ ಏನಿದು ಸ್ಟೋರಿ, ಎಲ್ಲಿ ಅಂತೀರಾ ನೀವೇ ನೋಡಿ. ಹೀಗೆ ದ್ರಾಕ್ಷಿ ತೋಟದಲ್ಲಿ ಅರಿಶಿನ, ಕುಂಕುಮ, ಮೊಟ್ಟೆ, ನಿಂಬೆಹಣ್ಣು ಇಟ್ಟು ಮಾಟ ಮಂತ್ರ ಮಾಡಿರುವಂತೆ ಕಾಣುತ್ತಿರುವ ದೃಶ್ಯಗಳು, ಮತ್ತೊಂದು ಕಡೆ ಇದ್ದಕ್ಕಿದ್ದಂತೆ ಒಣಗುತ್ತಿರುವ ದ್ರಾಕ್ಷಿ ಗಿಡಗಳು. ಈ ಎಲ್ಲ ದೃಶ್ಯಗಳು ಕಂಡು ಬಂದಿದ್ದು ಚಿಕ್ಕಬಳ್ಳಾಪುರ ತಾಲೂಕಿನ ನಕ್ಕನಹಳ್ಳಿ ಗ್ರಾಮದಲ್ಲಿ. ಹೌದು, ಗ್ರಾಮದ ಯುವ ರೈತ ಪ್ರಭಾಕರ್ ಸಾಲ ಸೋಲ ಮಾಡಿ ಎರಡೂವರೆ ಎಕರೆಯಲ್ಲಿ ದ್ರಾಕ್ಷಿ ಬೆಳೆಯನ್ನು ಬೆಳೆದಿದ್ದ. ಇನ್ನೇನು ದ್ರಾಕ್ಷಿ ಕಟಾವಿಗೆ ಬಂದಿದ್ದು, ಈ ಬಾರಿ ಒಳ್ಳೆ ಆದಾಯದ ನಿರೀಕ್ಷೆಯಲ್ಲಿ ಜೀವನ ಸಾಗಿಸುತ್ತಿದ್ರೆ ಇತ್ತ ತೋಟದ ಮೇಲೆ ಯಾರ ಕಣ್ಣು ಬಿತ್ತೋ ಏನೋ, ದ್ರಾಕ್ಷಿ ತೋಟಕ್ಕೆ ವಾಮಾಚಾರ ಮಾಡಿಸಿರುವ ಆರೋಪ ಕೇಳಿ ಯುವ ರೈತ ಶಾಕ್ ಆಗಿದ್ದಾನೆ. ದ್ರಾಕ್ಷಿ ತೋಟದಲ್ಲಿನ ಕೃಷಿ ಹೊಂಡ, ದ್ರಾಕ್ಷಿ ಗಿಡಗಳ ಕೆಳಭಾಗದಲ್ಲಿ ಮೊಟ್ಟೆ, ನಿಂಬೆಹಣ್ಣು, ಅರಿಶಿನ, ಕುಂಕುಮ, ಹೂಗಳನ್ನ ಇಟ್ಟು ಕ್ಷುದ್ರ ಪೂಜೆಯನ್ನ ಮಾಡಿಸಿರುವ ದೃಶ್ಯಗಳು ಗ್ರಾಮಸ್ಥರ ನೀತಿಯನ್ನ ಕೆಡಿಸಿದೆ. ಇನ್ನು ವಾಮಾಚಾರ ಎನ್ನಲಾಗಿದೆ ಎಂದು ಒಂದು ಕಡೆ ಯುವ ರೈತ ಪ್ರಭಾಕರ್ ಆರೋಪ ಮಾಡಿದರೆ, ಮತ್ತೊಂದು ಕಡೆ ದ್ರಾಕ್ಷಿ ತೋಟವನ್ನ ಖರೀದಿ ಮಾಡಲು ವರ್ತಕರು ಸಹ ಯಾರೂ ಇತ್ತ ಕಾಲು ಇಡದೇ ಇರುವುದಕ್ಕೆ ರೈತ ಬೇಸರ ವ್ಯಕ್ತಪಡಿಸಿದ್ದಾನೆ. ಮತ್ತೊಂದು ಕಡೆ ಇದ್ದಕ್ಕಿದ್ದಂತೆ ದ್ರಾಕ್ಷಿ ಗಿಡಗಳು, ಹಣ್ಣುಗಳು ಒಣಗಿ ಕೊಳೆಯುತ್ತಿದ್ದು, ಇದರಿಂದ ದಿಕ್ಕು ತೋಚದ ರೈತ ಚಿಕ್ಕಬಳ್ಳಾಪುರ ತಾಲೂಕು ವ್ಯಾಪ್ತಿಯ ನಂದಿಗಿರಿಧಾಮ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿ ದುಷ್ಕರ್ಮಿಗಳ ಪತ್ತೆಗೆ ಮನವಿ ಮಾಡಿದ್ದಾರೆ.
ನಮ್ಮ ಹೆಸರು ಪ್ರಭಾಕರ್ ಅಂತ, ಅಟ್ನಳ್ಳಿ ಗ್ರಾಮ, ನಂದಿ ಹೋಬಳಿ, ಚಿಕ್ಕಬಳ್ಳಾಪುರ ತಾಲೂಕು, ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಸರ್. ಸರ್, ಇದು ಏನಾಗಿದೆ ಅಂದರೆ ಕಣ್ತಳ್ಳಿ ಸರ್ವೆ ನಂಬರಲ್ಲಿ ಇನ್ನೂರೆಂಟು ಸಬ್ ಎರಡು, ಇನ್ನೂರೆಂಟು ಸಬ್ ಮೂರರಲ್ಲಿ ಎರಡು ಎಕರೆ ಇಪ್ಪತ್ನಾಲ್ಕು ಗುಂಟೆ ಜಮೀನಿದೆ ಸರ್. ಇದರಲ್ಲಿ ಮೊದಲಿಂದನೂ ರಾಗಿ ಬೆಳ್ಕೊಂಡು, ಮಳೆಗೆ ರಾಗಿ ಬೆಳ್ಕೊಂಡು ಇದು ಮಾಡ್ಕೊಂಡು ಬರ್ತಾ ಇರ್ತೀವಿ. ಎರಡು ಸಾವಿರದ ಹದಿನೈದು ಹದಿನಾರರಲ್ಲಿ ಒಂದು ಬೋರ್ವೆಲ್ ಹಾಕ್ತೀನಿ. ಬೋರ್ವೆಲ್ ಹಾಕಿದಾಗ ಅಲ್ಲಿಂದ ಈಚೆಗೆ ಟೊಮೆಟೊ, ಬೀನ್ಸು, ಸೌತೆಕಾಯಿ, ಆಲೂಗಡ್ಡೆ, ರೋಸು ಮತ್ತು ಚಾಮಂತಿಗೆ ಎಲ್ಲ ಚಿಲ್ಲರೆ ಬೆಳೆ ಎಲ್ಲ ಬೆಳ್ಕೊಂಬರ್ತೀನಿ. ಇದೆಲ್ಲ ಬೆಳ್ಕೊಂಬಂದು ಕೋವಿಡ್ ಒಂದು ಇದಾದಮೇಲೆ ಏನು ಮಾಡಿದ್ರು ಇದೇ ಆಗ್ತಾ ಇರಲಿಲ್ಲ. ಆ ಮಾಡಿದಾಗ ಏನಾಗ್ಬಿಡುತ್ತೆ ಅಂದರೆ ಈ ಚಿಲ್ಲರೆ ಬೆಳೆಗಳು ಏನೂ ಮೇಲೆ ಬರೋಕ್ಕಾಗಲಿಲ್ಲ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಮತ್ತೆ ಒಂದು ಹದಿನೈದು ಲಕ್ಷ ಸಾಲ ಮಾಡಿದ್ದೀನಿ ಸರ್ ಬ್ಯಾಂಕಲ್ಲಿ. ಕೈ ಸಾಲ ಒಂದು ಹತ್ತು ಲಕ್ಷ, ಟೋಟಲ್ ಇಪ್ಪತ್ತೈದು ಲಕ್ಷ ಸಾಲ ಮಾಡಿ ದ್ರಾಕ್ಷಿ ಮಾಡಿದ್ದೀನಿ ಸರ್. ಎರಡು ಎಕರೆ ಇಪ್ಪತ್ನಾಲ್ಕು ಗುಂಟೆಯಲ್ಲಿ ದ್ರಾಕ್ಷಿ ಮಾಡಿದ್ದೀನಿ. ದ್ರಾಕ್ಷಿ ಮಾಡಿ ಒಂದೂವರೆ ವರ್ಷದಿಂದ ಬೋರ್ವೆಲ್ಲಲ್ಲಿ ಕರೆಂಟೇ ಪ್ರಾಬ್ಲಮ್ ಇದೆ. ರಾತ್ರಿ ಹಗಲು ಕಷ್ಟಪಟ್ಟು ಕರೆಂಟ್ ಕಾಯ್ಕೊಂಡಿದ್ದು ಬೆಳೆ ಬೆಳೆದು ಈ ಮಟ್ಟಕ್ಕೆ ತೊಗೊಂಬಂದಿದ್ದೀನಿ ಸರ್. ಈ ಸ್ಟೇಜಿಗೆ ಬಂದಿದೆ ಈಗ.
ಈ ಸ್ಟೇಜಿಗೆ ಬಂದು ಯಾವಾಗಲೂ ಬೆಳೆಗಳು ಮೊದಲಿಂದನೂ ಬೆಳೆ ನಾವೆಲ್ಲ ಸುಮ್ಮನೆ ಆಗಿಬಿಟ್ಟಿವಿ ಸರ್. ಈಗ ಈ ಥರ ಎಲ್ಲ ಆಗಿಬಿಟ್ಟು ಈ ನಿಂಬೆಹಣ್ಣು, ಈ ಮೊಟ್ಟೆ, ನೀರಿಗೆ ನೀರಿನ ಸಂಪು ಒಳಗಡೆ ಹಾಕಿದ್ದಿದ್ದು ಅದೆಲ್ಲ ತೆಗೆದುಬಿಟ್ಟೆ ಸರ್. ಎಲ್ಲ ತೆಗೆದುಬಿಟ್ಟು ಮೊಟ್ಟೆ ಎಲ್ಲ ಹಾಕಿದ್ದು ತೆಗೆದುಬಿಟ್ಟು ಸೈಡಿಗೆ ತೆಗೆದುಬಿಟ್ಟು ಅದನ್ನೆಲ್ಲ ಸುಟ್ಟಾಕಿದೆ. ಸುಟ್ಟಾಕ್ಬಿಟ್ಟು ಏನು ಮಾಡೋದು ಗೊತ್ತಾ, ಎರಡು ಗಿಡ ಹೋಗ್ಬಿಟ್ಟಿದೆ ಸರ್. ಆ ಎರಡು ಗಿಡ ಹೋಗ್ಬಿಟ್ಟು ಎರಡು ಗಿಡನೂ ಕಟ್ ಮಾಡಿ ಬಿಟ್ಟೆ ಸರ್. ಆ ಗಿಡ ಸುಮ್ಮನೆ ಇದಾಗುತ್ತೆ ಅಂತ ಹೇಳ್ಬಿಟ್ಟು ಅದೇ ಒಂದು ಭಯದಿಂದ ಈ ಥರ ಆಗಿ ತುಂಬ ಇದು ಅನುಭವಿಸ್ತಾ ಇದ್ದೀನಿ ಸರ್. ಈಗ ಸಾಲ ಕೊಟ್ಟಿರೋರ್ಗೆ ಅವ್ರಿಗೆ ಯಾವ ಥರ ಸಾಲ ಕೊಡಬೇಕು, ಯಾವ ಥರ ಇದು ಮಾಡ್ಬೇಕು ಅನ್ನೋದೇ ನನಗೆ ದಿಕ್ತೋಚದಿರ ಆಗ್ಬಿಟ್ಟಿದೆ. ಏನು ಈ ಥರ ಆಗಿಬಿಟ್ರೆ ಹೆಂಗೆ ಇದು ಮಾಡೋದು, ನನಗೆ ಮಾಡಿದಾರೋ ಫ್ಯಾಮ್ಲಿಗೆ ಮಾಡಿದಾರೋ ಯಾರಿಗೆ ಮಾಡಿದಾರೋ ಅನ್ನೋದೇ ಗೊತ್ತಾಗ್ತಾ ಇಲ್ಲ ಸರ್. ಈ ಇದಕ್ಕೆ ಬಂದಿದೆ. ಮತ್ತು ನಂದಿ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಸರ್ ನಾನು. ಅನುಮಾನ ಇರೋರ ಮೇಲೆ ಮುನ್ರೆಡ್ಡಿ ಅನ್ನೋ ಇದ್ದಾನೆ ಸರ್, ಅವನ ಮೇಲೆ ಅನುಮಾನ ಇದೆ ಸರ್. ಅದಕ್ಕೋಸ್ಕರ ಅವನ ಮೇಲೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ದೀನಿ ಸರ್ ನಾನು.
ಮತ್ತೆ ಅವ್ರಿಗೆ ನಿಮ್ಗೆ ಏನಾದರೂ ಜಗಳ ಇತ್ತು?
ಸರ್, ಜಗಳ ಅಂದರೆ ಈಗ ಲ್ಯಾಂಡ್ ವಿಚಾರದಲ್ಲಿ ಸ್ವಲ್ಪ ಜಗಳ ಇತ್ತು ಸರ್. ಪಕ್ಕದಲ್ಲಿ ಮೊನ್ನೆ ರೀಸೆಂಟಾಗಿ ಒಂದು ಲ್ಯಾಂಡ್ದು ಇದಿತ್ತು ಸರ್. ಆ ನೋಟಿಸ್ ಕೊಡಿ ಅಂದರೆ ನೋಟಿಸ್ ಕೊಡಲ್ಲ. ಅದರಲ್ಲಿ ನಮ್ಗೆ ಎರಡು ಎಕರೆ ಜಮೀನು, ಅದರಲ್ಲಿ ಎರಡು ಎಕರೆ ಜಮೀನು ಬರ್ಬೇಕು ಸರ್ ನನಗೆ. ಆದರೆ ಎರಡು ಎಕರೆ ಜಮೀನು ಬರಬೇಕು. ಆಗ ಇದೆಲ್ಲ ಇದು ಮಾಡ್ದವ್ರ್ಕ ಆ ಜಮೀನು ಒಂದು ಇದಕ್ಕೋಸ್ಕರ ಈ ಜಮೀನಿಗೆಲ್ಲ ಈ ತೊಂದರೆ ಮಾಡಲೇಬೇಕು, ಇವ್ನು ಏನೇ ಮಾಡಿದ್ರು ಇವ್ನು ಮಟ್ಟ ಹಾಕಬೇಕು, ಇವ್ನು ನಿಲ್ಲಿಸಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಈ ಥರ ಎಲ್ಲ ಇದು ಮಾಡ್ತಾಯಿದ್ದಾರೆ ಸರ್.
ಬಿಟ್ಟು ಬೇರೆ ಥರ ಕಿರುಕುಳ?
ಇಲ್ಲ ಸರ್, ಬೇರೆ ಥರ ಏನಿಲ್ಲ ಸರ್, ಬೇರೆ ಥರ ಏನಿಲ್ಲ
ಎಷ್ಟು ಎಷ್ಟು ವರ್ಷಗಳಿಂದ ನಡ್ಕೊಂಬರ್ತಾರೆ ಗೋಮಾಚಾರ?
ಸರ್. ಇವ್ರದ್ದು ಮೊದಲಿಂದ ನಡ್ಕೊಂಡ್ ಬರ್ತಾ ಇದೆ ಅಂತೆ ಸರ್. ಸರ್, ಇದೇ ವ್ಯಕ್ತಿನೇ ಮತ್ತೆ ಒಬ್ಬ ಇವ್ರ ಮೇಲೆ ಮಾಡಬೇಕು ಅಂತ ತುಂಬ ಇದು ಮಾಡಿ ಸರ್. ಅದೇ ಮನುಷ್ಯನ ಕರ್ಕೊಂಬಂದು ನಾನೇ ತೊಗೊಂಬಂದು ತೋಟದಲ್ಲಿ ಅವರು ಎಲ್ಲ ಒಡೆಯಕ್ಕೆ ಕೊಟ್ಟೋಗಿದ್ದೆ ಸರ್. ಅವನ್ನ ಒಡೆಯಕ್ಕೆ ಕೊಟ್ಟೋದಾಗ ನಾನೇ ಕರ್ಕೊಂಬಂದು ಇವನೇ ಆ ಕೆಲಸ ಮಾಡ್ತಾ ಇದ್ದೆ ಸರ್. ಅವನು ಸ್ಪೀಡ್ ಕನ್ ಹಾಕಿದೆ ಸರ್. ಸ್ಪೀಡ್ ಕನ್ ತೋಟದಲ್ಲಿ ತೊಗೊಂಬಂದು ನಾನೇ ಅವನ್ನ ಅವ್ರು ಹೊಡೆದಾಕ್ತಾ ಇದ್ರು ಸರ್. ಕರ್ಕೊಂಬಂದು ಏ ಅವ್ರು ಹೊಡೆದಾಕ್ತಾರೆ ಅಂತ ಹೇಳ್ಬಿಟ್ಟು ತೋಟದ ಹತ್ರ ಇಟ್ಟಿದ್ದೆ ಸರ್ ಅವನ್ನ. ಇವತ್ತು ನನಗೆ ಮಾಡಿದ್ದಾನೆ ಸರ್ ಅವನು ಈ ಕೆಲಸ.
ಸರಿ, ತಮ್ಮ ಹೆಸರು?
ಪ್ರಭಾಕರ್ ಅಂತ ಸರ್.
ರೈಟ್.
ಒಟ್ಟಾರೆ ಸಾಲ ಸೋಲ ಮಾಡಿ ದ್ರಾಕ್ಷಿಯನ್ನು ಬೆಳೆದು ಒಳ್ಳೆಯ ಆದಾಯದ ನಿರೀಕ್ಷೆಯಲ್ಲಿದ್ದ ಯುವ ರೈತನ ಪಾಲಿಗೆ ಮಾಟ ಮಂತ್ರ ಮಾಡಿ ಮತ್ತೆ ಸಾಲದ ಸುಳಿಗೆ ಸಿಲುಕುವಂತೆ ಆಗುತ್ತಿರುವುದು ವಿಪರ್ಯಾಸವಾಗಿದೆ. ವರದಿ ಚಿಕ್ಕತೇಕಹಳ್ಳಿ ಡಿ ಶಿವಕುಮಾರ್.